ಮಹನೀಯರೇ, ನಾನು ನಿಶಿಂಜಿ. ನಿನ್ನೆ ನಾನು ಸತ್ಯದ ಬಗ್ಗೆ ಹೇಳ್ತಾ ಹೋದಂತೆ, ಹಾಗಾದರೆ ಸತ್ಯವೆಂದರೇನು, ಮಿಥ್ಯವೆಂದರೇನು, ಅಸತ್ಯವೆಂದರೇನು, ಇವುಗಳ ಬಗ್ಗೆ ಗಮನಿಸಬೇಕಾಗ್ತದೆ. ಎರಡು ಸಾವಿರದ ಒಂದು ಮೂರರಲ್ಲಿ ಅಥವಾ ಹದಿಮೂರರಲ್ಲಿ ಸ್ವಾಮಿ ಸಿದ್ದೇಶ್ವರ ಒಂದು ವೀಲ್ ಬರೆದಿಟ್ಟಿದ್ರು. ಇನ್ that ಈ ಸೇಸ್ ಸತ್ಯವೇ ಇಲ್ಲ, ಅಸತ್ಯವೇ ಇಲ್ಲ ಎಂಬುದು. ಹಾಗಾದ್ರೆ ಇರುವುದೇನು? That is nothing but ಮಿಥ್ಯ. ಹಾಗಾದ್ರೆ ಸತ್ಯವಿಲ್ವಾ? ಅದು ಶಂಕರಾಚಾರ್ಯರು ತಪ್ಪ, ಅದ್ವೈತ ಸಿದ್ಧಾಂತವು ತಪ್ಪ, ಅಥವಾ ದ್ವೈತ ಸತ್ಯ ಅಸತ್ಯಗಳ ನಡುವೆ ಇರುವ ಮಿಥ್ಯಗಳ ನಡುವೆ ಇರುವ ಮಿಥ್ಯ ಎಂಬುದು ಇಲ್ಲವೇನು, ಅಥವಾ ಸತ್ಯವೇ ಇಲ್ಲವೇನು? ಹಾಗಾದ್ರೆ ಅವರು ಏನು, ಏ ಇದಕ್ಕೆ ಕಾರಣವೇ? He just put a question. It doesn't mean that he did not know the answer. Just ಒಂದು ಕ್ವಿಕ್ ಒಂದು ಮುಂದಿನ ಪೀಳಿಗೆಗೆ ಒಂದು ಕ್ವಶನ್ ಹಾಕಿಟ್ರು. It was not from him, it was from ನಾಸದೀಯ ಸೂಕ್ತ. ನಾಸದೀಯ ಸೂಕ್ತದಲ್ಲಿ ಹೇಳಲಾಗಿದೆ ಸತ್ಯವೇ ಇಲ್ಲ, ಅಸತ್ಯವೇ ಇಲ್ಲ. ಯಾಕೆಂದ್ರೆ ಸೃಷ್ಟಿ ಆರಂಭದಲ್ಲಿ ಸತ್ಯವೇ ಇಲ್ಲ, ಅಸತ್ಯವೇ ಇಲ್ಲ. ಹಾಗಾದ್ರೆ ಇರುವುದೇನು? ಮಿಥ್ಯ. ಏನಾದ್ರೂ ತಾನೇ ಇರಬೇಕು. I don't know. ಆದರೆ ಸತ್ಯವೂ ಇದೆ, ಮಿಥ್ಯವಿದೆ. ಅಂದ್ರೆ ಅಸತ್ಯವೇ. ಒಬ್ಬ ಬಂಜೆಯ ಮಗ ಬಂದು ನನಗೆ ಒಡೆದ ಅಂದರೆ ಅದು ಅಸತ್ಯ. ಯಾಕೆಂದರೆ ಬಂಜೆಗೆ ಮಗನಾದರೆ ಅವಳು ಬಂಜೆ ಅಲ್ಲ, ಅಥವಾ ಬಂಜೆಗೆ ಮಗ ಮಗ ಒಡೆದ ಅಂದರೆ ಅದು ನಿಜವಲ್ಲ, ಇದು ಅಸತ್ಯ. ಇದು ಯಾವತ್ತೂ ನಡೆಯಲಾಗದ ಸಂಗತಿ, ಇದು ಅಸತ್ಯ. It never happens. ಈಗ ನಾವು ಬರಬೇಕಾದ್ರೂ ಸತ್ಯ ಮತ್ತು ಮಿಥ್ಯಗಳ ನಡುವಿನ ಈ ಮಿಥ್ಯೆ ಏನಿದೆ ನಾವು ಕಾಣುತ್ತೇವೆ ಅಲ್ಲ, ಅದು ನಿಜವಾಗುವುದು ಇರುವುದಿಲ್ಲ. ಒಂದು ನಾವು ಈಗ ದೂರದಿಂದ ನೋಡ್ತೇವೆ, ಎರಡು ರೈಲಿನ ಹಳಿಗಳು ಒಂದು ದೂರದಲ್ಲಿ ನಾವು ಅವು ಸಂಪರ್ಕಿಸಿದಂತೆ ಕಾಣ್ತದೆ ಅಥವಾ ಒಟ್ಟಾಗಿದ್ದಂತೆ ಕಾಣ್ತದೆ. But they never meets. The moment you go forward ಅದು ಮೀಟ್ ಆಗಿರುವುದಿಲ್ಲ. ಅನಂತದಲ್ಲಿ ನಾವು ಎಲ್ಲೋ ಎಲ್ಲೋ ಕಡೆ ನಾವು ಒಟ್ಟಾದಂತೆ ಭಾಸವಾಗುತ್ತದೆ, ನಾವು ಒಟ್ಟಾಗಿರುವಂತೆ ಇರುವುದಿಲ್ಲ. ಎರಡು ನದಿಗಳ ತೀರದಲ್ಲಿ ಎರಡು ದಡಗಳಿವೆ. ಒಂದು ನದಿಯಲ್ಲಿ ಎರಡು ತೀರ ದಡಗಳಿವೆ, ಎರಡು ತೀರ, ನಾನೊಂದು ತೀರ, ನೀವೊಂದು ತೀರ. ಈ ಸತ್ಯವೇನಿದೆ ಒಂದು ದೂರದಲ್ಲಿ ಕಂಡಂತೆ ಒಟ್ಟಾದಂತೆ ಕಂಡರು ಆಕ್ಚುಲಿ ಅದು ನಿಜ ಜೀವನದಲ್ಲಿ ಒಟ್ಟಾಗಿರುವುದು. ನಮ್ಮ ಕಣ್ಣಿಗೆ ಕಾಣಿದ್ದಲ್ಲ ಅದು ಸತ್ಯವಲ್ಲ, ಅದು ಮಿಥ್ಯ. It is ever changing. ಹಾಗಾದರೆ ಇದರ ಹಿಂದೆ ಇರುವ ಕಾರಣ ಏನು? ಅದು ಸತ್ಯ. ಈ ಸತ್ಯ ಮಿಥ್ಯ ಅಸತ್ಯಗಳನ್ನು ನಾವು ಆಧ್ಯಾಸ ಭಾಸದಲ್ಲಿ ಕಾಣ್ತೇವೆ. ಸಾಧಾರಣವಾಗಿ ಶಂಕರಾಚಾರ್ಯರು ತಮ್ಮ ನೂರ ಇಪ್ಪತ್ತೆಂಟು ಪುಟಗಳಲ್ಲಿ ಬ್ರಹ್ಮಸೂತ್ರದ ಚತುಶ್ಲೋಕದ ನಾಲ್ಕು ಶ್ಲೋಕಗಳ ಮೇಲೆ ಬರೆದ ಒಂದು ಇದು ವಿವರಣೆಗಳು ತುಂಬಾ ಅಪೂರ್ವವಾದದ್ದು. ನಮಗೆ ಅವುಗಳನ್ನೆಲ್ಲ ಓದಲು ಬೇಡ, ಡೈಜೆಸ್ಟ್ ಮಾಡಲು ಬೇಡ, ಅದು ಸುಂದರವಾಗಿದೆ, ಸುಲಭವಾಗಿದೆ. ಇವುಗಳ ವಿವರಣೆ ಅಂತೂ ನಮಗೆ ಬೇಕಾಗಿಲ್ಲ. ಯಾಕೆಂದ್ರೆ ನಾವು ಗಾಂಧೀಜಿಯವರ ಸತ್ಯದ ಮೇಲೆ ಇದ್ದೇವೆ. ನಿಜ ಜೀವನದಲ್ಲಿ ನಾವು ಮಾತನಾಡುವುದು ಅದು ಸತ್ಯ, ಅದು ದೇವರು, ಅದು ಸಾಧ್ಯವಿಲ್ಲ.
ಸುಳ್ಳು ಅಪ್ರಿಯವಾದ ಸತ್ಯವನ್ನು ನುಡಿಯಬೇಡ ಎಂದು ಭಗವಂತನೇ ಹೇಳಿದ್ದಾನೆ. ಯಾರಿಗೆ ನೋವುಂಟು ಮಾಡುವ ಸತ್ಯವನ್ನು ನಾವು ನುಡಿಯಬೇಕೆಂದಿಲ್ಲ, ಸುಮ್ಮನೆ ಮೌನದಲ್ಲಿ ಕೂತ್ಕೊಳ್ಳಿ. Sometimes silence become the answer. ಒಬ್ಬ ಋಷಿಯ ಜೀವನದಲ್ಲಿ ಒಬ್ಬ ಕಳ್ಳ ಬಂದು ಅವನ ಆಶ್ರಮದಲ್ಲಿ ಹುಡುಕಿದ. ಅವನನ್ನು ಹುಡುಕಿಕೊಂಡು ರಾಜನ ರಾಜ ಭಟರು ಬಂದರು. ನೋಡುವಾಗ ಋಷಿ ಮಾತನಾಡ್ಲಿಲ್ಲ. He never told a lie, but he was in silence. ಅವರು ಹೇಳಿದರು, ಮಾತನಾಡ್ಲಿಲ್ಲ, ಮೌನದಲ್ಲಿ. ಇವನು ಎಷ್ಟು ಕೆದಗಿದರೆ ಹೇಳಿಲ್ಲ, ಬಟ್ ಅವರು ಹಿಂದೆ ಹೋದರು. ಒಬ್ಬ ಕಳ್ಳನ ಪ್ರಾಣ ಉಳಿಯಿತು. ಓಕೆ, ಒಂದು ಪ್ರಾಣವನ್ನು ತೆಗೆಯುವುದು ಸುಲಭ, ಆದರೆ ಒಂದು ಪ್ರಾಣವನ್ನು ನೀಡುವುದು ತುಂಬಾ ಕಷ್ಟ. ಜೀವನದಲ್ಲಿ ನಾವು ಪ್ರಾಣವನ್ನು ಬೇಗನೆ ತೆಗಿತೀವಿ, ಆದರೆ ಒಂದು ಸೊಳ್ಳೆಯ ಪ್ರಾಣವನ್ನು ಅಥವಾ ಒಂದು ಸೊಳ್ಳೆಯನ್ನು ಸೃಷ್ಟಿಸಲು ನಮ್ಮಿಂದ ಸಾಧ್ಯವಿಲ್ಲ, ಅಥವಾ ಅಸಾಧ್ಯ ಸ್ಥಿತಿಯಲ್ಲಿದೆ. ಸಾಧ್ಯವಿಲ್ಲ ಎಂದು ನಾನು ಹೇಳುವುದಿಲ್ಲ. ಸೂರ್ಯ ವಿಜ್ಞಾನದ ಹಲವಂತಹದ್ದನ್ನು ಈಗಲೂ ಕೂಡ ಸೃಷ್ಟಿಸಬಹುದು. ಆದರೆ I want to say, ಸೃಷ್ಟಿ ನಿಮ್ಮ ಮನದ ಇಚ್ಛೆ ಅಂತ ಹೇಳ್ತಾರೆ. ಈ ರೀತಿ ಹೇಳಲು ಕಾರಣವೇನೆಂದರೆ, ನಾನು ಹೇಳುವುದು, ನಾವು ಹೇಳುತ್ತಿರುವ ಬಾಯ ಮಾತಿನಲ್ಲಿರುವ ನಿಜವನ್ನು ನಾವು ಸತ್ಯವೆಂದು ಪರಿಗಣಿಸುತ್ತೇವೆ. ಅಗತ್ಯವಿದೆ ಇಲ್ಲ, ಇದೇ ಇಲ್ಲ, ಅದು ನಿಮ್ಮ ನಿಜವನ್ನು ಹೇಳುವುದು ನಿಮ್ಮ ಕಾನ್ಫಿಡೆನ್ಸ್ ಅಥವಾ ನಿಮ್ಮ when we are not fear, ನಮ್ಮಲ್ಲಿ ಯಾವಾಗ ಭಯವಿಲ್ಲವೋ ಆವಾಗ ಸತ್ಯವನ್ನು ನುಡಿಯಲು ನಮಗೆ ಏನೂ ತೊಂದರೆ ಇರುವುದಿಲ್ಲ. ಯಾಕೆ ನಮಗೆ ಭಯವಿದೆ? We are scared, we are fear, then we are unable to tell the truth ಅಲ್ವಾ? ಇದನ್ನು ಚಿಕ್ಕ ಮಕ್ಕಳಿಗೆ ಬೋಧಿಸಲಾಗ್ತದೆ. ನಿಜವನ್ನು ಹೇಳಲು ಇಂಜರಿ ಬೇಡ, ಏನಾಗ್ತದ್ರೆ ಏನಾಗ್ತದೆ, ಹೌದು ತಾನೆ? ಎಷ್ಟು ಶಿಕ್ಷೆ ಆಗ್ತದೆ, ಬೈ ನಾವು ಹಿಂದೇಟು ಯಾಕೆ ಆಗ್ತದೆ? ಸತ್ಯವನ್ನು ತಪ್ಪನ್ನು ಎಲ್ಲರೂ ಮಾಡಿದ್ದಾರೆ, ತಪ್ಪಿಗೆ ಕ್ಷಮೆ ಇದೆ. ಆದರೆ ಅದನ್ನೇ ಒಂದು ಒಂದು ಬಿಸ್ನೆಸ್, ಅದೊಂದು ವ್ಯಾಪಾರವಾಗಿ ಮಾಡಬೇಡಿ. ಅದಕ್ಕೆ ಒಂದು ಸುಳ್ಳನ್ನು ನುಡೀರಿ, ಆದರೆ ಮೋಸ ಮಾಡಬೇಡಿ. You tell the lies, okay, jokes ಮಾಡ್ತೀವಿ, ಫನ್ ಮಾಡ್ತೀವಿ, ಓ ಸಾರಿ ಅಂತ. ಆದರೆ ಕೆಲವೊಂದು ಕಡೆ ಕೆಲವೊಂದು ನಮ್ಮ ರಾಜಕಾರಣಿಗಳು ಎರಡೂವರೆ ವರ್ಷದ ನಂತರ ನಿನಗೆ ನೀಡ್ತೇನೆ ಮತ್ತೆ ಹೇಳ್ತಾರೆ, ನಾನು ಸುಳ್ಳು ಹೇಳಿದೆ. It is not telling you, it is not you are telling lies. ಇಲ್ಲಿ ನೀವು ಮೋಸ ಮಾಡುತ್ತಿದ್ದೀರಿ. ಇಲ್ಲಿ ಮೋಸ ಎಂಬ ಪ್ರಜ್ಞೆ ಇರುತ್ತದೆ. ನೀವು ಯಾರಿಗೊಂದು ಮಾತು ಕೊಡುತ್ತೀರಿ, ಓ ಏನಾಯ್ತು ನಾನು ಸುಳ್ಳು ಹೇಳಿದೆ, ಸುಳ್ಳು ಯಾರು ಹೇಳುವುದಿಲ್ಲ. ಇಲ್ಲ, ಅಲ್ಲಿ ನೀವು ಮೋಸ ಮಾಡಿದ್ದೀರಿ. ಸುಳ್ಳನ್ನು ಹೇಳಿ, ಆದ್ರೆ ಮೋಸ ಮಾಡಬೇಡಿ. ಅಥವಾ ಮೋಸವನ್ನು ನೀವು ಸುಳ್ಳಿಗೆ ತಳಕು ಹಾಕಿಕೊಳ್ಳಬೇಡಿ. It is dangerous. ಯಾರಿಗೊಂದು ನಾನು ಈಗ ಜಡ್ಜ್ ಹೇಳ್ತೇನೆ, ನಾನೇನೋ ಅರೆ ಮಾತಿನಲ್ಲಿ ಒಬ್ಬನಿಗೆ ಶಿಕ್ಷೆಯನ್ನು ಬರದೆ, it is not that.
ಅಲ್ವಾ? ನಾವು ಒಂದು ಐದು ರೂಪಾಯಿ ನೋಟನ್ನು ಕೊಂಡೋಗಿ ಒಬ್ಬ ವ್ಯಾಪಾರಸ್ಥ ಅದಕ್ಕೆ ಬೆಲೆ ಕೊಡ್ತಾನೆ. ನೀವು ಏನೋ ಬರೆದಿದ್ದೀರಿ, judgment, it has got value. ನೀವೇನೋ ಡ್ರೈವಿಂಗ್ ಲೈಸೆನ್ಸ್ ಕೊಂಡೋಗ್ತೀರಿ, ವ್ಯಾಲ್ಯೂಡ್. ನೀವೇನೋ ಯೂನಿವರ್ಸಿಟಿಯಿಂದ ಸರ್ಟಿಫಿಕೇಟ್ ಕೊಂಡೋಗ್ತೀರಿ, ವ್ಯಾಲ್ಯೂಡ್. ನೀವೇನೋ ಬ್ಯಾಂಕಿನಿಂದ ಏನು ಕೊಡ್ತೀರಿ, ಎಫ್ ಡಿ ಸರ್ಟಿಫಿಕೇಟ್ ಕೊಂಡು ಹೋಗ್ತೀರಿ, ಹತ್ತು ವರ್ಷದ ನಂತರ ಕೊಟ್ಟ you have value for it ಅಲ್ವಾ? ಯಾರೊಬ್ಬ ಹುಡುಗ ಹುಡುಗಿಗೆ ಲೆಟರ್ ಬರೆದ I love you ಅಥವಾ ನಾನೇನೋ ಪ್ರಾಮಿಸ್ ಮಾಡಿದ, ಆ ಮೂಮೆಂಟ್ ಅಲ್ಲಿ ಇತ್ತು, ಈಗ ಹಿಂದೆ ಸರಿದೆ. It is it is dangerous. ಇಲ್ಲಿ ನೀವು ಮೋಸವನ್ನು ಮಾಡ್ತಿದ್ದೀರಿ. ಅಥವಾ ಈ ರೀತಿಯ ನಾನೊಂದು ಮದುವೆ ಆಯಿತು, ಏನೋ ಅಗ್ನಿಸಾಕ್ಷಿ ಆಯಿತು. ಯಾಕೆಂದರೆ ನಾವು ಕೆಲವೊಮ್ಮೆ ಅಗ್ನಿಸಾಕ್ಷಿಯಾಗಿ ಮದುವೆ ಆಗುವುದು ಅಥವಾ ಪಂಚಭೂತಗಳ ಮೇಲೆ ಮದುವೆ ಆಗುವುದು ವಿಶ್ವಾಸ. ಯಾಕೆಂದ್ರೆ they ರೀ ಸ್ಟೇ there, ಅಗ್ನಿ ಎಂದಿಗೂ ಸಾಯುವುದಿಲ್ಲ, ಅದಕ್ಕೆ ಅಗ್ನಿಸಾಕ್ಷಿ. ಕೆಲವು ಧರ್ಮಗಳಲ್ಲಿ ಹಿರಿಯರು ಒಂದು ಸಾಕ್ಷಿ ಆಗ್ತಾರೆ, ಅದು ನಿಲ್ಲುವುದಿಲ್ಲ. ಯಾಕೆ ನಿಲ್ಲುವುದಿಲ್ಲ? ನಿಲ್ಲುವುದಿಲ್ಲ ಯಾಕೆಂದ್ರೆ ಅವನ ಸಾಕ್ಷಿ ಹಾಕಿದವನೇ ಇನ್ನು ಹತ್ತಿಪ್ಪತ್ತು ವರ್ಷಗಳಲ್ಲಿ ಮುಳುಗಿ ಹೋಗ್ತಾನೆ, ಅವನು ಇನ್ನೊಂದು ಪುನರ್ಜನ್ಮದ ಇನ್ನೊಂದು ಆಗಿ ಹೋಗಿರ್ತಾನೆ. ಸೊ ನಮ್ಮ ವೈದಿಕ ಧರ್ಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿ ಅಥವಾ ಅಗ್ನಿ ಸಾಕ್ಷಿಯಾಗಿ ಮಾಡಿ, ಇದು ಎಲ್ಲ ಈ ವಿವರಣೆಗಳನ್ನು ವೇದಗಳಲ್ಲಿ ನಾವು ಪಾಲಿಸಬೇಕಾಗ್ತದೆ. We have to go back to Vedas to analyse. ನಾವು ಈಗ ಅಧಿಷ್ಠಾನ ದೇವತೆಗಳನ್ನು ಮುಂತಾದವುಗಳನ್ನು ಮರೆತು ಹೋಗಿದ್ವು. ಅವುಗಳಿಂದ ಬೇಕಾದಷ್ಟು ನಾವು ಗಾಯಿಯ ದನದ ಕೆಚ್ಚಲಿಂದ ಎಷ್ಟು ಬೇಕೋ ಎಷ್ಟು ಬೇಕೋ ಇಳೀತಾ ಇದ್ದೇವೆ. ಅವುಗಳ ಬಲ ಕ್ಷೀಣವಾಗುತ್ತಾ ಇದ್ದಂತೆ ಪ್ರಳಯದ ಕಾಲ ಸನ್ನಿಹಿತವಾಗ್ತದೆ. ಅವುಗಳನ್ನು ಬಲಪಡಿಸಬೇಕು. ಸೊ ಅಡೋರೇಷನ್, ಡಿವೋಷನ್ ಅಂತ ಆರಾಧಾತ್ಮಕ ಮುಂತಾದ ಯಜ್ಞ, ಹವನ, ಹೋಮ ಮುಂತಾದವುಗಳನ್ನು ನಾವು ಪುನಃ ನಾವು ಬೆಳೆಸಬೇಕು. ಯಾಕೆಂದರೆ so you do something then you create illusions ಅಲ್ವಾ? ಕೋಪ, ಕ್ರೋಧ, ಹಾಗೆ ಮತ್ಸರ ಇವುಗಳನ್ನು ಬೆಳೆಸ್ತಾ ಹೋದಂತೆ ಪ್ರತಿಯೊಂದನ್ನು ತಡೆದುಕೊಳ್ಳಲಾಗುವುದಿಲ್ಲ. ಯಾಕೆಂದ್ರೆ ಇವುಗಳು ಕಾರಣ ಶರೀರ, ಇದನ್ನು ನೀವು ಸೃಷ್ಟಿಸಬಡಿರುವ ಕೋಶಗಳು. ಮತ್ತೇನಾಗ್ತದೆ, ಮುಂದಿನ ಪೀಳಿಗೆ ನಾವು ಅಂಗವಿಕಲತನ ಮುಂತಾದವುಗಳನ್ನು ಹೆಚ್ಚಾಗಿ ಕಾಣ್ತೇವೆ. ಮತ್ತೆ ಒಂದೊಂದು ಧರ್ಮವಾಗ್ತದೆ, ಸೇವೆವೇ ಧರ್ಮ ಅಂತೇಳಿ. ಯಾಕೆ ಅಚ್ಚುಕಟ್ಟಾದ ವರ್ಣ ಸಂಕರವನ್ನು ತಪ್ಪಿಸಿ ಒಳ್ಳೆಯ ಸುಸ್ಪಷ್ಟವಾದ ಜನಾಂಗವನ್ನು ನಾವು ಮಾಡಿಸಲು ಸಾಧ್ಯವಿಲ್ಲ? ಸಾಧ್ಯವಿದೆ. ಹಿಂದಿನ ಋಷಿಗಳು ಮದುವೆ ಆಗಿ ತಮ್ಮ ಉತ್ತಮ ಸಂತಾನಕ್ಕಾಗಿ ಹಲವು ವರ್ಷಗಳ ಕಾಲ ತಪಸ್ಸು ಮಾಡ್ತಿದ್ರು. ಯಾತಕ್ಕೋ ಯಾತಕ್ಕೋಸ್ಕರ? Because had the strength to do it, do it. ಸುಮ್ಮನೆ ಯಾವುದೋ ಮೋಹ, ರಾಗ, ದ್ವೇಷಗಳಿಗೆ ಬಲಿಯಾಗಿ ಏನೆಲ್ಲ ಸಂಕಟಗಳನ್ನು ತಂದು ಒಟ್ಟು ಈ ಭೂಮಿಯನ್ನು ಹಿಂಸಿಸಬೇಡಿ. As Plato says, earth is living and so ನಿಮಗೆ ಹೇಗೆ ಜೀವ ಇದೆಯೋ, ಹೇಗೆ ನಿಮಗೆ ಕರುಣೆ ಭಾವನ ಇಂಥದ್ದುಗಳು ಇವೆಯೋ ಹಾಗೆ ಭೂಮಿ ತಾಯಿಗೆ ಇದೆ. ಕ್ಷಮಯ ಧರಿತ್ರಿ ಎಂದು ಪುನಃ ಪುನಃ ಮಾಡಬೇಡಿ. ಯಾಕೆಂದರೆ ನಿಮಗೆ ಇಷ್ಟು ಚೋಟುದ್ದದ ಮನುಷ್ಯರಿಗೆ ಇವನಿಗೆ ಬುದ್ಧಿ ಕಲಿಸ್ತೇನೆ, ಅವನಿಗೆ ಬುದ್ಧಿ ಕಲಿಸ್ತೇನೆ ಅಹಂಕಾರ ಇದ್ದರೆ ನಿಮ್ಮನ್ನು ಸಾಕುವ ತಾಯಿಗೆ ನಿಮ್ಮನ್ನು ಏನು ಮಾಡ್ಬೇಕಂತ ಅವಳಿಗೆ ಸರಿಯಾಗಿ ತಿಳಿದಿದೆ. ಎಲ್ಲಿ ಬೇಕೋ ಭೂಕಂಪ, ಎಲ್ಲಿ ಬೇಕಾದ್ರೂ ಸುನಾಮಿ, ಎಲ್ಲಿ ಬೇಕಾದರೂ what you call ಹಿಮ ಮಳೆ, ಏನ್ ಬೇಕಾದ್ರೂ ಮೇಘ ಸ್ಫೋಟ, ಇದೆಲ್ಲ ಆರಾಮವಾಗಿ ತಡೆಯಬಹುದು. ಅಥವಾ ಬೇಕಾದ್ರೆ ಬೇಸಿಗೆ, ಬೇಕಾದ್ರೆ ವಿಪರೀತ ಮಳೆ, ಇಲ್ಲದ್ರೆ ಬರಗಾಲ. ನಿಮ್ಮನ್ನು ನಿಮ್ಮನ್ನು ಇರುವೆಗಳಂತೆ ಹಿಂಸಿಸಲು ಭೂತಾಯಿಗೆ ಒಂದು ಸೆಕೆಂಡ್ ಮನುಷ್ಯ. ಆದರೆ ಕ್ಷಮ ದರಿದ್ರ. ತನ್ನ ಮಕ್ಕಳನ್ನು ಯಾವ ತಾಯಿಯು ಪೋಷಿಸಲು ಎಣಗುತ್ತಾಳೆ ಹೊರತು ಕೊಲ್ಲಲು ಎಣಿಸ್ತಿಲ್ಲ. ಈ ಭೂಮಾತೆಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ ಮತ್ತು ಮೂರನೇ ಭಾಗವಾದ ಸತ್ಯದ ಬಗ್ಗೆ ನಾಳೆ ಮಾತನಾಡ್ತೇನೆ. ಇಂತಿ ನಿಮ್ಮ ನಿಶಿಂಜಿ.